ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Hyundai i twenty ಒಂದು ಗಾಡಿ ಕಳಿಸ್ಬಿಟ್ಟು ಸ್ಪೋರ್ಟ್ಸು.
ಹೌದು ಸರ್, ಕಳ್ಸಿದ್ದೀನಿ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಹದಿಮೂರನೇ ಮಾಡಲು, ಹನ್ನೆರಡು ಹದಿಮೂರು.
ಗಾಡಿ ಓನರ್ಶಿಪ್ ಎಷ್ಟೈತೆ?
Sir, ownership second owner sir.
Documents running ಇದೆಯಾ?
ಹ್ಞೂ, ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗಾ?
ಹಾಂ.
ಅರವತ್ತು ಎಂಬತ್ತು ಆರು ಸಾವಿರ ಓಡಿದೆ ಸರ್.
ಎಂಬತ್ತಾರು ಸಾವಿರ ಹೊಡೈತೆ.
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ ಗಾಡಿದು?
ಹ್ಞೂ, ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಇರುತ್ತೆ ಸರ್.
ಗಾಡಿ ಫೀಚರ್ಸ್ ಒಳಗಡೆ?
A C, power steering, four door power window, central lock.
ಹ್ಞೂ. System, A C ಎಲ್ಲ ಬರುತ್ತೆ.
ನಾಲ್ಕು ಮ್ಯಾಗ್ ವೀಲು, ಐದು ಮ್ಯಾಗ್ ವೀಲು.
ಐದು ಮ್ಯಾಗ್ ಬರುತ್ತೆ.
ಹ್ಞೂ.
ಸ್ಪೋರ್ಟ್ಸ್ ವೇರಿಯಂಟ್ ಇದು?
ಹ್ಞೂ, ಸ್ಪೋರ್ಟ್ಸ್ ವೇರಿಯಂಟು.
ಸ್ಪೋರ್ಟ್ಸ್ ವೇರಿಯಂಟ್ ಎಷ್ಟು ಕೊಡ್ತೇವೆ ಮೈಲೇಜ್ ಇದು?
ನಿಮಗೆ ಆಟೋಮೆಟಿಕ್ ಇದು.
ಹಾಂ.
ಬರುತ್ತೆ ನಿಮಗೆ ಒಂದು ಹದಿನೇಳು.
ಹದಿನೇಳು ಕೊಡುತ್ತೆ.
ಹ್ಞೂ.
ಆಟೋಮೆಟಿಕ್ ಇದು?
ಹ್ಞೂ, ಆಟೋಮೆಟಿಕ್.
ಡೆಂಟು ಕ್ರಚಸ್ಸು ಏನಿಲ್ಲ ಅಲ್ಲ?
ಏನಿಲ್ಲ ಸದ್ಯಕ್ಕೆ.
ಡೆಂಟು ಕ್ರಚಸ್ ಏನಿಲ್ಲ.
ಹ್ಞೂ.
ಗಾಡಿ ಎಲ್ಲ ಐತೆ ಲೊಕೇಶನ್ ಇದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಹ್ಞೂ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಗಾಡಿಗಾ?
ಹಾಂ.
ಸರ್, ಇದಕ್ಕೆ ತ್ರೀ ಲ್ಯಾಕ್ ಟೆನ್ ತೌಸಂಡ್ ಹೇಳ್ತಾ ಇದ್ದೀನಿ.
ತ್ರೀ ಟೆನ್ನು.
ಹಾಂ.
ಹ್ಞೂ.
ಡೆಡ್ ಫೈನಲ್, ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಂದರೆ ಟೂ ಏಯ್ಟಿ ಫೈವ್ ಕೊಡ್ತೀನಿ ಸರ್.
ಹ್ಞೂ. ನಮ್ಮ ಕಡೆಯಿಂದ ಬಂದರೆ ಟು ಏಯ್ಟಿ ಫೈವ್ ಫೈನಲ್ ಆಗುತ್ತೆ.
Final final.
ಮೂರು ಹತ್ತು ಹೇಳ್ತಾ ಇದ್ದೀರಾ, ಮೂರು ಎಂಬತ್ತೈದು ಫೈನಲ್ ಕೊಡ್ತೀರಾ?
ಹ್ಞೂ, ಹೌದು.
ಮೈಸೂರು ಸದ್ಗಡೆ ಬಸ್ ಡಿಪೋ ಅಲ್ಲ ಗಾಡಿ ಇರೋದು?
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೀವು ಹೇಳಿದ ರೇಟ್ಗೆ ಮಾಡಿಕೊಡಿ ಅನ್ನೋ ಗಾಡಿ.
ಸರಿ.
Thank you.